ಹರೇ ಶ್ರೀನಿವಾಸ. ಲಿಂಗದಳ್ಳಿ ಶ್ರೀರಾಮದಾಸರ ಶ್ರೀ ಗೋವಿಂದ ಶತಾಷ್ಟಕ ಭಜನೆ. ರಾಮಾವಧೂತವರಜಂ ಶ್ರೀರಾಮಾಂಕಿತಯೋಗಿನಿ ಜ್ಞಾನವೈರಾಗ್ಯಸಿದ್ಧರ್ಥಂ ನಮಾಮಿ ಚ ಪುನಃ ಪುನಃ, ನಮಾಮಿ ಚ ಪುನಃ ಪುನಃ. ಕರ್ತೃ ಸರ್ವೋತ್ತಮ ಸತ್ಯ ಸತ್ಯ ಹರಿಭಕ್ತವಸಲ ಸಿರಿ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಜಿತಮುರ ಮುಪ್ಪುರಹಿತ ಪತಿವ್ರತ ಸ್ತ್ರೀಯರ ತುಲ ತುಳಸಿ ಮಲ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಈಶಕೇಶ ಜಗದೀಶ ದೋಷಹರ ಶ್ರೀಶ ಶೇಷಶಾಯಿ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಪಾತಕಹರ ವಿಧಿತಾತ ವಿಮಲ ಸುಖ ದಾತ ಜಗನ್ನಾಥ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಮಂದರ ಗಿರಿಧರ ಸುಂದರ ಮೂರುತಿ ಇಂದಿರೆಯರ ಪ್ರಿಯ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ನಾರಾಯಣ ಪಾದ ಪಾರಾಯಣ ಜನ ಘೋರ ನಿವಾರಣ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ರಮಾಲೋಲ ಭಕ್ತ ಕ್ಷಮಾಶೀಲ ಭವ ಭ್ರಮಜಾಲಹರ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಪ್ರೇಮ ಮಂದಿರನುತ ಕಾಮ ಜನಕ ಸುಖಧಾಮ ದಾಮೋದರ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ರತಿಪತಿ ಪಿತ ಕ್ಷಿತಿಪತಿ ಗತಿಮತಿಯುತ ಯತಿನುತ ಹತ ಭವ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ನಿಗಮ ಗೋಚರ ತ್ರಿಜಗದ ಜೀವನ ಬಗೆ ಬಗೆಯವತಾರದ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಕಲಕದಂತೆ ಆಲದೆಲೆಯಲಿ ಮಲಗಿ ಮಹಾಪ್ರಳಯ ಗೆಲಿದ ಸಿರಿ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಪೋಗಿರ್ದ ವೇದವ ಯೋಗದಿ ತಂದು ಸೃಷ್ಟಿ ಸಾಗಿಸಿದ ಗಧರ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ.
ಬಂಧುರ ಬೆನ್ನಲಿ ಮಂದರಗಿರಿ ಪೊತ್ತು ಸಿಂಧುವ ಕಲಕಿದ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಸುಂದರ ಸ್ತ್ರೀಯಾಗಿ ತಂದು ಅಮೃತಸುರ ವೃಂದಕ್ಕೆ ನೀಡಿದ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಅಂದು ಅಮರರಿಗೆ ಬಂದ ಕಂಟಕ ಮಂ ಛಿಂದಿಸಿ ಸಲಹಿದ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಕೋರೆದಾಡಿಲಿಂದ ಹಿರಣ್ಯಾಕ್ಷನಂ ಸೇರಿಸಿದೆ ಮಪುರ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಮೂರು ಲೋಕ ಕಾಪಾರ ಸುಖವನಿತ್ತ ಪಾರಮಹಿಮಗರ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ನರಮೃಗವೇಷದಿ ದುರುಳ ಕಶ್ಯಪನ ಕರುಳ ಬಗೆದ ವೀರ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಭಕ್ತ ಪ್ರಹ್ಲಾದನ ಎತ್ತಿ ಪ್ರೀತಿಯಿಂ ಮುಕ್ತಿ ಸಂಪದವಿತ್ತ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಭೂಮಿಪ ಬಲಿಯಂ ಭೂಮಿಯೊಳಿಳಿಸಿದ ವಾಮನಾವತಾರದ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ನೇಮ ತೀರಿಸಿ ಮತ್ತೆ ಭೂಮಿ ಪಾಲಕನಂ ಪ್ರೇಮದು ಧರಿಸಿದ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಕಡಿದು ಮಾತೆ ಶಿರವಡನೆ ಪಿತನ ಮನ ಕಡು ಸಂತಸಗೈದ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಮತ್ತೆ ತಾತನಿಂದ ಸತ್ತ ಮಾತೆಯ ಪಡೆದ ಅದ್ಭುತ ಮಹಿಮಾ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ದಿವ್ಯ ಚರಿತ ಜಗದಯ್ಯ ಬಲದಿ ಕಾರ್ತವ್ಯನವಧಿಸಿದ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ರಘುಕುಲದುಟ್ಟಿದ ಜಗವನ್ನು ಧರಿಸಲು ನಿಗಮಾಗಮನುತ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಯೋಗದಿಂದ ಮುನಿಯಾಗ ರಕ್ಷಿಸಿ ಮುಂದೆ ಸಾಗಿದ ಮಿಥಿಲೆಗೆ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಪಥದಿ ಶಿಲೆಯನೊದ್ದು ಪತಿತ ಪಾವನಾಗಿ ಸತಿಯೆಂದೆನಿಸಿದ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ.
ನಾಥ ತ್ರಿಲೋಕ ಶ್ರೀ ಸೀತಾ ಕಲ್ಯಾಣ ಮಹ ಖ್ಯಾತಿಲಿ ಕೈಕೊಂಡ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಅಗಣಿತ ಭಾರ ಶಿವ ಸೊಗೈ ಪದನುವ ಮುರಿ ದಘನಾಶ ರಘುವರ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಪರಮ ನಿರ್ಜರರು ಗರೆದ ಪೂವ ವೃಷ್ಟಿಯಿಂದ ಹರುಷದಿ ಧರಿಸಿದ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಜನಕನ ಬಹುಮನ ಘನ ಕರಿ ಕನಿಕರದಿಂ ಧನು ಕರಿಸಿದ ಹರಿ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ನರಲೀಲೆಗೆ ಕನು ಸರಸರಗಿದ ಪಿತನಿಗೆ ಕರೆತಂದು ಸತಿಯಂ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ವರಪಿತನೊಚನವ ಪರಿಪಕ್ವಗೈಯಲು ತೆರಳಿದರಣ್ಯಕ್ಕೆ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಸೀತಾ ಲಕ್ಷ್ಮಣರ ಆತುರಮಂ ಕಂಡು ಜೊತೆಯಲ್ಲಿ ಕರೆದೊಯ್ದ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಚಿತ್ರಕೂಟದಲ್ಲಿ ಪತ್ರಶಾಲೆಯೊಳು ಅರ್ಥಿಯಿಂದರ್ಧನು ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಭರತ ಬಂದೆರಗಲು ಕರುಣಿಸಿ ಪಾದುಕೆ ವರದ ಹಸ್ತವಿತ್ತ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ದಂಡ ಕಾರುಣ್ಯ ಕೈದು ತಂಡ ತಂಡದಿ ಮುನಿ ಹಿಂಡು ಜನರ ಕಂಡು ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಮಾಯಾದನುಜರಿಂದ ನೋಯುವ ಮುನಿಗಣ ಕಾಯಿದ ಕರುಣದಿಂದ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಪುಂಡವಾಸಿಸಿದ ದಂಡ ಕಾರುಣ್ಯದಲ್ಲಿ ಭಂಡರಕ ಸಹರ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಅಗ್ನಿದೇವನಲ್ಲಿ ಸಂಜ್ಞೆ ತಿಳುಹಿ ತನ್ನ ಪ್ರಾಜ್ಞೆ ಸತಿಯ ನಿಟ್ಟ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಛಾಯಾ ಸೀತೆಯಂ ಮಾಯದಿಟ್ಟು ಉಪಾಯದಿಂದಿರ್ದನು ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಮಾಯಾ ಶೂರ್ಪನಖಿ ಮೋಹಿಸಿ ಬರಲವಳ ವಯವ ಕಂಡ್ರಿಸಿ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಖರದೂಷಣ ತ್ರಿಶಿರರ ಮರ್ಧಿಸಿದ ಪರತರ ಭುಜ ಬಲ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ.
ವನಿತೆ ಕಾವಲಿಗೆ ಅನುಜನಿಟ್ಟ ಮೃಗ ಬೆನ್ನಟ್ಟಿ ಪೋದನು ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ವನ ಕೆಳೆದೊಯ್ಯುವ ಕನಕ ಮೃಗವ ಕೊಂದು ಘನತ್ವರ ತಿರುಗಿದ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಸತಿಯ ಬಿಟ್ಟು ಬಂದ ಹಿತದ ತಮ್ಮನ ಕಂಡು ಅತಿ ಮೌನ ತಾಳಿದ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಸವರಿ ರಕ್ಕಸ ಕುಲ ಭುವನ ಭಾರಿಳುಹಲು ನೆವನವ ತೋರಿದ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಅರಿಯದೆ ನರನಂತೆ ಮರುಗುತ್ತ ಬಂದು ಕಂಡು ಬರಿಯ ಆಶ್ರಮವ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಸತಿಯ ಪೋದೆ ಎಂದು ಕ್ಷಿತಿಯ ಮೇಲರಗಿದ ಮತಿ ತಪ್ಪಿದವರಂತೆ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಎದ್ದು ನಿಂತು ಮತ್ತೆ ಮುದ್ದು ಮೋಹಿನಿ ಎಲ್ಲಿದ್ದೆಂದು ಕೂಗುತ್ತ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಹೆಂಡತಿಯಲ್ಲೆಂದು ಕಂಡ ಕಂಡಂತೆ ಮೃಗ ಹಿಂಡನು ಕೇಳಿದ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಘನರೋಷದಿ ಹೊರಟನು ಸತಿಯ ನುಡುಕುತ್ತ ಧನುಜ ಕುಲಾಂತಕ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಮರಣ ಪ್ರಾಯನದ ಗರುಡನ ಕಂಡನು ಶರಣು ಸಹಜ ಭಾವ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಕರುಣದಿ ಗರುಡಂಗೆ ಪರಮ ಮುಕ್ತಿ ಪದ ಕರುಣಿಸಿದನು ತ್ವರ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಶಬರಿಗೈದ ಪೂಜೆ ಸೊಬಗಿನಲ್ಲಿ ಕೈಕೊಂಡ ಪ್ರಭುವರ ಪರತರ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಶೀಘ್ರದಿಂದ ಪೋಗಿ ಸುಗ್ರೀವನ ಸಖ್ಯಾಗ್ರದಿ ಬೆಳೆಸಿದ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ವಾಲಿಯ ನಿಗ್ರಹಿಸಿ ಶೀಲ ಸುಗ್ರೀವನಿಗೆ ಲೋಲನೆನಿಸಿದ ಪಟ್ಟ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಸಾರ ಸಾಕ್ಷಿಯರ ಸಾರ ವೃತ್ತಾಂತ ತಿಳಿ ದ್ವೀರ ಹನುಮನಿಂದ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಕ್ಷಣದಿ ಕುಡಿಸಿದನ ಗಣಿತ ಕಪಿಬಲ ಪೈಣ ಬೆಳೆಸಿದನು ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ.
ಭರದಿಂದ ತೆಂಕಣ ಶರದಿಯ ತಟ ಕಿಳಿಧರ ಸುರವಿನಮಿತ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ತಟ್ಟನೆ ಸೇತುವೆ ಕಟ್ಟಿಸಿ ಲಂಕೆಗೆ ಇಟ್ಟನು ಮುತ್ತಿಗೆ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಕೀಳ ದೈತ್ಯಗೆ ಬುದ್ಧಿ ಪೇಳಿಸಿದನು ಕರುಣಾಳು ಮೇಘಶ್ಯಾಮ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಕೀಳ ದೈತ್ಯ ಹೀಯಾಳಿಸಿ ನುಡಿಯಲು ತಾಳಿದ ಪಂಥವ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ದೋಷನಾಶ ಜಗದೀಶ ಈಶ ಕಡು ರೋಷದೆತ್ತಿದ ಧನು ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಒದರಿಸಿದ ಧನು ಪದುಮನಾಭತನ ಭುಜಬಲ ಶಕ್ತಿಂ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಬೆದರಿತು ಭೂತ್ರಯಾದರಿತು ದಿಕ್ಕು ಬಿಲ್ಲೆದೆಗೆ ಶರಪೂಡಲು ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಉದುರಿ ಬಿದ್ದವು ತಾರೋದರಿ ತಾಕಾಶ ವಿಧ ವಿಧದಿಂದ ಭರಿಸಲು ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಮೂರು ಲೋಕಗಳು ಭೀರಿತು ಧನುಷ್ಟೇಂಕಾರಗಯಲು ಹರಿ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಸದನದೊಳಡಗಿಸಿದೆದೆಯೊಡೆ ಸದಮನ ವಿಧ ವಿಧ ಸುರಬಲ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ನರೆದರಂಬರದಲ್ಲಿ ಸುರನಿಕರರು ಬಂದು ಧುರುಕನುವಾಗಲು ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ತ್ರಾಣಗೆಟ್ಟ ಹರ ಪೋಣಿಸಿ ಶರ ಸಂಧಾನಗಯಲು ಹರಿ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಮುಚ್ಚಿದ ಕಿಚ್ಚುಪುರ ಬಿಚ್ಚಿದ ಖಳರೆದೆ ಕೊಚ್ಚಿದ ಸುರಬಲ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಶುಂಭ ಇಂದ್ರಜಿತು ಕುಂಭಕರ್ಣ ಮಹಾಗಂಭೀರ ನಳಿದನು ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ತಾಮಸ ರಾವಣನ ಭೂಮಿಗುರುಳಿಸಿದ ಸ್ವಾಮಿ ಸೀತಾಪತಿ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ನಾಶಗೊಳಿಸಿ ಪುರದೀಶನರ್ಧಾಂಗಿಗೆ ಭಾಷೆಯ ನಿತ್ತನು ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ.
ಲೋಕಕಂಟಕರ ನೂಕಿ ಒದೆದು ಯಮಲೋಕ ಸೇರಿಸಿದ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಗೆಲಿದು ಲಂಕಾಪುರ ಸುಲಭ ವಿಭೀಷಣ ಗೊಲಿದು ಒಪ್ಪಿಸಿದ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಪಟ್ಟಗಟ್ಟಿದ ಮುದದಿಟ್ಟ ಲಂಕಾಪುರ ಶಿಷ್ಟ ವಿಭೀಷಣಂಗೆ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಸತಿಯ ಗೆಲೆದು ತನ್ರಥದೊಳರಿಸಿಕೊಂಡು ಅತಿ ತ್ವರ ತಿರುಗಿದ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಭೋರ್ಗರೆದವು ನಭು ಮಾರ್ಗದಿ ಸುರಭೆರಿ ದೀರ್ಘ ಸಂಭ್ರಮಿಸಿದ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಸಮ್ಮತಕ್ಕಾಗಿ ಶಿವಲಿಂಗ ಪ್ರತಿಷ್ಠೆ ಮಾಡಿ ಬ್ರಹ್ಮತ್ಯ ಕಳಕೊಂಡು ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಛಾಯಾ ಸೀತೆಯನ್ನು ಪಾಯದಗ್ನಿಲಿ ಬಿಟ್ಟು ದಿವ್ಯಸಿತನ ಕೊಂಡ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಪಾರ ಸಂಭ್ರಮದಿ ಸಾರಿ ಅಯೋಧ್ಯಾಪುರ ಏರಿದ ಪಟ್ಟವ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಪರಲೋಕ ಸೇರಿದ ಪಿತನ ಕರೆಸಿ ತನ್ನ ದರುಶನವಿತ್ತನು ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ದೇವದೇವಕಿ ಗರ್ಭಾವತಾರಗೈದು ಪಾವನೆನಿಸಿದ ಭೂಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ವಿಕಟಪೂತನಿಯಂ ಯುಕುತಿಲಿ ಮರ್ಧಿಸಿ ಶಕಟನ್ ಹರಣಕೊಂಡ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಧೇನುಕಾಸರು ಮಹಾತೃಣಾವರ್ತಕರದ್ದು ಪ್ರಾಣ ಹೀರಿದನು ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ದುಷ್ಟ ಕಂಸನ ಶಿರ ಕುಟ್ಟಿ ಪಿತಾಮಾತೆಯ ಶಿಷ್ಟಪುರಿಸಿದ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಗಿರಿಯತ್ತೇಳು ದಿನ ಪೊರೆದ ಗೋವುಗಳ ಗರುವ ಮುರಿದಿಂದ್ರನ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಬ್ರಹ್ಮಗಿರುವ ಮಹಹಮ್ಮು ಮುರಿದು ವಿಶ್ವ ಅಮಿತ ಮಹಿಮೆ ತೋರ್ದ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಗೋಕುಲ ಸಂಕಟ ನೂಕಿ ಸೌಖ್ಯವಿತ್ತು ಜೋಕೆ ಮಾಡಿದ ಪ್ರಜ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಆಟವಾಡಿದ ಗೋಪೆರಾಟದೊಲಿಸಿ ಜಗದಾಟ ಕಂಬರ ನಿಲ್ವ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಬಂಧಿಸಿ ರುಕ್ಮನ ತಂದು ರುಕ್ಮಿಣಿಯಂ ಚಂದದಿ ಮದುವ್ಯಾದ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ.
ಜಾಂಬವಂತನ ಜಂಬವ ಮುರಿದು ಜಾಂಬವತಿಯ ತಂದ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಸತ್ರಾಜಿತನಿಗೆ ಖಾತ್ರಿ ತೋರವನ ಪುತ್ರಿಕ ಪಿಡಿದನು ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಪಕ್ಷಿಗಮನ ಪಾಂಡು ಪಕ್ಷ ನೆನೆಸಿಕೊಂಡು ರಕ್ಷಿದಿನವರಂ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ರಕ್ಷ ತ್ರಿಜಗಮಾನ ರಕ್ಷಿಸೆಂದೆನೆ ಸತಿ ಗಕ್ಷಯಾಂಬರವಿತ್ತ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಪರಮ ಭಕ್ತರೆಂದು ಪೊರೆದ ಪಾಂಡವರ ಧುರದಿ ಗೆಲುವನಿತ್ತು ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಬದ್ಧರಂಗನೆಯರ ಬೌದ್ಧನಾಗಿ ವ್ರತ ಬದ್ಧಗೆಡಿಸಿದನು ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಪರಿಯು ತಿಳಿಸಿ ತ್ರಿಪುರರ ಮೂಲವಂ ಹರನಿಂದುಳುಕಿಸಿದ ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಕಲಿಯುತನಾಗಿ ತಿಳಿದವರೊಡಲೊಳು ಹೊಳೆಯುತ್ತ ನಿಂತನು ಗೋವಿಂದ ನಮೋ ಮುಕ್ತಿದಾಯಕ ಸಿರಿ ಗೋವಿಂದ. ಭಕ್ತರೋದ್ಧಾರಕ್ಕೆ ಹತ್ತು ಅವ.